ಮಡಿಕೇರಿ ಜನೋತ್ಸವ ದಸರಾವನ್ನು ಸಂಭ್ರಮ, ಸಡಗರ, ಸುರಕ್ಷತೆ ಹಾಗೂ ಸ್ವಚ್ಛತೆಯಿಂದ ಆಚರಿಸಲು ಶುಕ್ರವಾರ ನಡೆದ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ನಗರದ ಜಿಲ್ಲಾಧಿಕಾರಿಯವರ ಕಚೇರಿ ಸಭಾಂಗಣದಲ್ಲಿ ಶಾಸಕರಾದ ಡಾಕ್ಟರ್ ಮಂತರಗೌಡ, ನಗರಸಭೆ ಅಧ್ಯಕ್ಷರಾದ ಪಿ ಕಲಾವತಿ, ಜಿಲ್ಲಾಧಿಕಾರಿ ವೆಂಕಟರಾಜ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಉಪ ಪೊಲೀಸ್ ವರಿಷ್ಠಾಧಿಕಾರಿ ದಿನೇಶ್ ಕುಮಾರ್, ದಸರಾ ಸಮಿತಿ ಕಾರ್ಯಾಧ್ಯಕ್ಷರಾದ ಅರುಣ್ ಕುಮಾರ್ ಅವರ ಉಪಸ್ಥಿತಿಯಲ್ಲಿ ಸಭೆಯಲ್ಲಿ ನಿರ್ಧರಿಸಲಾಯಿತು. ಸಭೆಯಲ್ಲಿ ಮಾತನಾಡಿದ ಶಾಸಕರಾದ ಡಾಕ್ಟರ್ ಮಂತರಗೌಡ ಅವರು, ಸಂಪ್ರದಾಯದಂತೆ ಹಿಂದಿನಿಂದ ನಡೆದುಕೊಂಡು ಬಂದಿರುವ ಮಡಿಕೇರಿ ದಸರಾವನ್ನು ವ್ಯವಸ್ಥಿತವಾಗಿ ಆಚರಿಸುವಂತಾಗಬೇಕು, ಸುರಕ್ಷತೆಗೆ ಒತ್ತು ನೀಡಬೇಕೆಂದರು. ಪ್ರತಿ ಮಂಟಪದಲ್ಲಿ ಪೊಲೀಸರನ್ನ ನಿಯೋಜಿಸಬೇಕು. ಕರಗ ಹಾಗೂ ದಶಮಂಟಪಗಳು ಸಾಗುವ ಮಾರ್ಗದ ಗುಂಡಿ ಮುಚ್ಚುವ ಕಾರ್ಯವಾಗಬೇಕೆಂದರು. ಹಣ ಬಿಡುಗಡೆ ಸಂಬಂಧ ಮುಖ್ಯಮಂತ್ರಿಯವರು, ಕನ್ನಡ ಮತ್ತು ಸಂಸ್ಕೃತಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಭೇಟಿ ಮಾಡಲು ನಿಯೋಗ ತೆರಳಲಾಗುವುದೆಂದು ಡಾಕ್ಟರ್ ಮಂತರಗೌಡ ಇದೇ ಸಂದರ್ಭ ತಿಳಿಸಿದರು.
ನಾನು ಅವ್ರಿಗೂ ಹೇಳಿದೆ, ಫಸ್ಟ್ ನಮ್ಮವ್ರ ಸೇಫ್ಟಿ, ಯಾರು ಅಲ್ಲಿ ಕಮಿಟಿಯವ್ರದ್ದು ಸೇಫ್ಟಿ. ಯಾಕಂದರೆ ಅಲ್ಲಿ ನೀವೇ ಮಿಷಿನ್ರಿನ ಹ್ಯಾಂಡಲ್ ಮಾಡೋಂಥ ಸಂದರ್ಭದಲ್ಲಿ, ಯಾಕಂದರೆ ಒಂದಕ್ಕಿಂತ ಒಂದು machinery is very advanced and very technically challenging and it is also a danger. ಅಂದರೆ ನೀವು ಹೇಳ್ದಂಗೆ ಫ್ಲೇಮ್ ಥ್ರೋವರ್ಸ್ ಇರ್ಬೋದು, ಅದೇ ರೀತಿ ಹೈಡ್ರಾಲಿಕ್ ಮಿಷಿನ್ಸ್ನ ಉಪಯೋಗಿಸೋಂಥ ಸಂದರ್ಭದಲ್ಲಿ ಅವ್ರಿಗೆ ನನ್ಗೆ ಗೊತ್ತಿರಂಗೆ ನಾನು ಎರಡು ಮೂರು ವರ್ಷದಿಂದ ದಸರಾ ಅವ್ರ ಜೊತೆ ಸೇರ್ಕೊಂಡಂಥ ಸಂದರ್ಭದಲ್ಲಿ ಹೆಲ್ಮೆಟ್ಸ್ ಆಗಿರ್ಬೋದು, ಗ್ಲೌಸ್ ಆಗಿರ್ಬೋದು, ನಿರಂತರವಾಗಿ ಅವ್ರು ಲೋಕಲಲ್ಲಿ ಸೇಫ್ಟಿ ಮಾಡ್ಕೊಂಡು ರಿಂಗ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು, ಅಂದರೆ they cordon off the areas where ಆ ಪ್ರದರ್ಶನ ಮಾಡೋಂಥ ಸಂದರ್ಭದಲ್ಲಿ ಮಾಡ್ತಾರೆ. ಮತ್ತು ನೀವು ಹೇಳ್ದಂಗೆ ಕ್ರೌಡ್ ಕಂಟ್ರೋಲ್ ಹೆಂಗೆ ಮಾಡ್ತೀವಿ ಅಂತ ಅದು ನನಗೆ, ಯಾಕಂದ್ರೆ ನಿಮ್ಮ ಎಸ್ ಒ ಪಿ ಪ್ರಕಾರ ಇಲ್ಲೊಂದು ಏನು ಬಂದಿದೆ ಅಂದರೆ, ಈ guidelines dated second July, law number one bar forty one bar twenty five, point eight point two, page number three ಅಲ್ಲಿ ಇಂಗ್ಲೀಷಲ್ಲಿ ಓದಿದ್ರೆ ಇವೆಂಟ್ ಇನ್ ಚಾರ್ಜ್ ರೆಸ್ಪಾನ್ಸಿಬಿಲಿಟೀಸ್.
ಸಭೆಯ ಆರಂಭದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರು, ಮಡಿಕೇರಿ ದಸರಾವು ನಾಡಿನ ಸಂಸ್ಕೃತಿಯನ್ನು ಬಿಂಬಿಸುತ್ತದೆ. ಒಳ್ಳೆ ರೀತಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸುವುದು, ಮಹಿಳಾ, ಮಕ್ಕಳ, ಯುವ ಮತ್ತು ಕ್ರೀಡಾ ದಸರಾ ಆಚರಿಸುವುದು ಸೇರಿದಂತೆ ವಿವಿಧ ರೀತಿಯ ದಸರಾ ಆಚರಿಸುವುದು ವಿಶೇಷವಾಗಿದ್ದು, ಆ ದಿಸೆಯಲ್ಲಿ ಎಲ್ಲರೂ ಸಹಕರಿಸುವಂತೆ ಕೋರಿದರು.
ಅಲ್ಲಿ ಮಕ್ಕಳ ದಸರಾ ಆಗಲಿ, ಮಹಿಳಾ ದಸರಾ ಆಗಲಿ, ನಮ್ಮ ಯುವ ದಸರಾ ಆಗಲಿ, ಎಲ್ಲ ಸ್ಪೋರ್ಟ್ಸ್ ಚಟುವಟಿಕೆಗಳು ಆಗಲಿ, ಅಲಂಕಾರ ಆಗಲಿ, ಅದ್ರ ಜೊತೆಗೆ ಬೇರೆ ಎಲ್ಲ. ಈಗ ಅಷ್ಟೇ ಮಡಿಕೇರಿ ನಮ್ಮ ಟೌನ್ಗೆ ಸೀಮಿತ ಆಗೋದಿಲ್ಲ, ನಮ್ಮ ಇಡೀ ಕೊಡಗುದಿಂದ ಜನರು ಬರ್ತಾರೆ, ಭಾಗವಹಿಸ್ತಾರೆ. ಮತ್ತು ಬೇರೆ ಜಿಲ್ಲೆಯಿಂದ ಕೂಡ, ನಮ್ಮ ಕರ್ನಾಟಕದ ಬೇರೆ ಜಿಲ್ಲೆಯಿಂದ ಕೂಡ ಜನರು ಬರ್ತಾರೆ, ಹೊರ ರಾಜ್ಯದಿಂದ ಕೂಡ ಕೆಲವು ಬರ್ತಾರೆ.
ಸೊ ಈ ಒಂದು ಅದ್ಭುತವಾದಂಥ ನಮ್ಮ ದಸರಾ ಸೆಲೆಬ್ರೇಷನ್ಗಳಲ್ಲಿ ನಾವು ಮೊದಲನೇ ಈಗ ನಾಲ್ಕು ಶಕ್ತಿಪೀಠ ಕರಗ ಯಾತ್ರೆಯಿಂದ ನಾವು ಶುರು ಮಾಡ್ತೀವಿ. ಆವಾಗ ತಮ್ಮೆಲ್ಲರಿಗೂ ಗೊತ್ತಿದೆ. ಅದು ಆದಮೇಲೆ ನಾವು ಬೇರೆ ಬೇರೆ ಚಟುವಟಿಕೆ ಮಾಡ್ತೀವಿ. ಸೊ ಈಗ ದಸರಾ ಸಮಿತಿಯಿಂದ ಆಲ್ರೆಡಿ ಒಂದು ಟೈಮ್ ಟೇಬಲ್ ಕೂಡ ಅದು ಸೆಟ್ ಆಗಿದೆ. ಯಾವ ದಿವಸಕ್ಕೆ ಇದು ಏನೇನು ಇದು ಆ್ಯಕ್ಟಿವಿಟಿ ನಡೀತಿದೆ, ಯಾವ ಯಾವ ಕಲ್ಚರಲ್ ಪ್ರೋಗ್ರಾಮ್ ನಡೀತಿದೆ ಅಂತ ಅವರು ಅಲ್ಲಿ ಸೆಟ್ ಮಾಡಿದ್ದಾರೆ. ಇನ್ನೂ ಟೈಮ್ ಇದೆ. ಮತ್ತು ಅದರ ಜೊತೆಗೆ ಈಗ ನಮ್ಮ ನಗರಸಭೆ ಕಮಿಷನರು ಅವರು ಕೂಡ ನಮ್ಮ ಸ್ಟೇಜ್ ಆಗಲಿ ಅಥವಾ ಅಲ್ಲಿ ಅದ್ರ ಜೊತೆಗೆ ಎಲ್ಲ ಸೌಂಡ್ ಸಿಸ್ಟಮ್ ಆಗಲಿ, ಲೈಟಿಂಗ್ ಆಗಲಿ ಅಥವಾ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಅವರು ಮಾತನಾಡಿ, ರಾತ್ರಿ ವೇಳೆಯಲ್ಲಿ ನಡೆಯುವ ಮಡಿಕೇರಿ ದಸರಾಗೆ ಹೆಚ್ಚಿನ ಜನರು ಆಗಮಿಸುತ್ತಾರೆ. ಆ ನಿಟ್ಟಿನಲ್ಲಿ ಜನರ ಸುರಕ್ಷತೆ ಅತಿ ಮುಖ್ಯ. ಆಸ್ತಿ ಪಾಸ್ತಿ ಹಾನಿಯಾಗದಂತೆ ಗಮನಹರಿಸುವುದು, ವಾಹನ ನಿಲುಗಡೆಗೆ ವ್ಯವಸ್ಥೆ ಮಾಡುವುದು, ಸಾರಿಗೆ ಸಂಚಾರ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡುವುದು ಮತ್ತಿತರ ಕ್ರಮಗಳನ್ನು ಪೊಲೀಸ್ ಇಲಾಖೆ ವಹಿಸಲಿದೆ ಎಂದರು.
ಅಲ್ಲಿ ಕೊಡಗಲ್ಲಿ ಇಲ್ಲ ಮೂಲ ಜನಾಂಗದ ಕಲೆ ಮತ್ತು ಸಂಪ್ರದಾಯಗಳು, ಆಚಾರ ವಿಚಾರಗಳು ತೋರಿಸೋದಕ್ಕೆ ಒಂದು ಒಳ್ಳೆಯ ಅವಕಾಶ. ಒಂದು ಲಕ್ಷ ಜನ ಬರ್ತಾರೆ. ಇದನ್ನು ನಾವು ಅಟ್ರಾಕ್ಟ್ ಮಾಡೋದಕ್ಕೆ ಒಂದು ಒಳ್ಳೆಯ ವಿಚಾರ. ದಯವಿಟ್ಟು ಅದು ನಾವು ಯೂಸ್ ಮಾಡಬೇಕಂದ್ರೆ ಎಲ್ಲರಿಗೂ ನಾನು ವಿನಂತಿ ಮಾಡಿಕೊಳ್ತೀನಿ. ಸೊ ಆಲ್ರೆಡಿ ಪಾಯಿಂಟ್ಸ್ ಡಿಸ್ಕಷನ್ ಆಯಿತು. ಮತ್ತು ದಸರಾ ಕಮಿಟಿ ಮತ್ತು ದಶಮಂಟಪ ಕಮಿಟಿ ಎಲ್ಲರಿಗೂ ಕೂಡ ರೈಟಿಂಗಲ್ಲಿ ಕೂಡ ಏನೇನು ಪಾಲನೆ ಮಾಡಬೇಕು, ಏನೇನು ಮಾಡಬಾರ್ದು ಅಂದರೆ ರೈಟಿಂಗಲ್ಲಿ ನಮ್ಮ ಡಿ ಎಸ್ ಪಿ ಅವ್ರ ಕಡೆಯಿಂದ ಸೂಚನೆಗಳು ಬರುತ್ತದೆ. ಸೊ ದಯವಿಟ್ಟು ಎಲ್ಲರೂ ಪಾಲನೆ ಮಾಡಬೇಕಂದ್ರೆ ಹೇಳ್ಕೊಳ್ತೀನಿ. ಧನ್ಯವಾದಗಳು.
Cement wet mix plus concreting. Wet mix ಹಾಕಕ್ಕಾಗಲ್ಲ, ವೆಟ್ ಮಿಕ್ಸ್ ಹಾಕಿದ್ರೆ ಇನ್ನೊಂದು ಮಳೆಯಲ್ಲಿ ಒಂಚೂರು ಇದು ಹಾಕ್ಬಿಟ್ಟು ಬೇಕಾದ್ರೆ
ಸಡೆ ಇವತ್ತು ಪ್ರದಕ್ಷಿಣೆ ಬರ್ತಾರೆ ಸರ್. ಸಂಪೂರ್ಣವಾಗಿ ರಸ್ತೆಗಳು ಹಾಳಾಗಿದೆ. ಸೊ ದಸರಾ ಇದ್ರ ಜೊತೆಗೆ ಸರ್, ಈಗ ಏನು ಗುಂಡಿ ಮುಚ್ಚುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ತಾವುಗಳು, ಒಳ್ಳೆ ಕೆಲಸ ಸರ್. ಅದರೊಟ್ಟಿಗೆ ಕರಗದು ಮತ್ತು ಎಲ್ಲ ಸಂಪೂರ್ಣ ಮಾಡೋದೊಂದು. ಮತ್ತು ಸರ್, ಸುಮಾರು ಮರಗಳು ಈಗ ನಮ್ಮ ನಗರಸಭೆಯಿಂದ ಕರೆಸಿದ್ದೀವಿ ಸರ್. ಇದು ಸುಮಾರು ಕೊಂಬೆಗಳು ಮರಗಳಿದೆ, ಮಂಟಪ ಹೋಗ್ಲಿಕ್ಕೆ ತೊಂದರೆ ಆಗುತ್ತೆ ಸರ್. ಅದನ್ನ ದಯವಿಟ್ಟು ಅರಣ್ಯ ಇಲಾಖೆಗೆ ಹೇಳ್ಬೇಕು.
ಮರಗಳಿರ್ಬೋದು, ಚೆಸ್ಕಾಮ್ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಮೂರು ಡಿಪಾರ್ಟ್ಮೆಂಟು ನಿಮ್ಮ ಜೊತೆಲಿ. ಚೆಸ್ಕಾಮ್ ಯಾರು ಬಂದವ್ರು ಇಲ್ಲಿ? ನಾವು ಇನ್ವಿಟೇಷನ್
ಅದೇ ಇಲ್ಲ, ಎಲ್ಲಿ ಮರ ಕಡಿಬೇಕು ಅಂತೇಳಿ ಕಳ್ಸಲ್ಲ.
ಮಾಡೋದೇ ಇಲ್ಲ ಸರ್.
ನೀವು ಇದ್ದ ಮೀಟಿಂಗಲ್ಲೇ ನಗರಸಭೆಯಲ್ಲಿ ಎಲ್ಲ ಒಪ್ಕೊಂಡು ಹೋದ್ರು.
ನೀವಿದ್ದ ನಿಮ್ಮ ಮೀಟಿಂಗ್ ಆಗಿದೆಯಲ್ಲ ಸರ್.
ಅಪ್ಪ, ನೀವೊಂದು ಸ್ವಲ್ಪ ದುಡ್ಡು ಹಾಕಿ ಕರ್ಸಿ ಕಟ್ ಮಾಡಿಸ್ಬೋದಲ್ಲ ಇಲ್ಲಿ
ನಾವು ಮತ್ತೆ ನಾವೇ ಮಾಡಿಸಿದ್ದು. ನೀವು ಫಾರೆಸ್ಟ್ ಅವ್ರಿಗೆ ಸ್ಟ್ರಿಕ್ಟ್ ಆಗಿ ಹೇಳ್ಬೇಕು ಸರ್. ನೀವು
ಸರ್
ತಗೊಂಡು.
ಪರ್ಮಿಷನ್ ಲೀಸ್ಟ್ ಮಾಡಿ ಕೊಟ್ಟಿಲ್ಲ, ಮಾಡಿಲ್ಲ ಅವರು.
ಅಲ್ಲಲ್ಲ, ಅದಕ್ಕೆ ಅದಕ್ಕೆ ಎಲ್ಲೆಲ್ಲಿ ಪರ್ಮಿಷನ್ ತೊಗೊಂಡಿದ್ದೀವಿ, ನಾನು ಅಭಿಷೇಕ್ ಅವ್ರ ಹತ್ರ, ನಮ್ಮ ಡಿ ಎಫ್ ಅವ್ರ ಹತ್ರ ಮಾತಾಡ್ತೀನಿ. ಆ ಸೋಮವಾರ ಮಂಗಳವಾರ ಒಂದು ಟೌನ್ ಹತ್ತು ಹತ್ತು ಎಲ್ಲೆಲ್ಲಿ ಸಾಯಂಕಾಲ ಟೌನ್ಗೆ ಅಂದರೆ ದಸರಾ ಅಭಿವೃದ್ಧಿ ಕಾಮಗಾರಿಗೆ ಒಂದು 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 ಪಟ್ಟಿ ಮಾಡ್ಕೊಂಡು ನಾವು ಅಲ್ಲಿ ಹೋಗೋಣ.
ಸರ್ ಮುಂದಿನ ಉಸ್ತುವಾರಿ ಉಸ್ತುವಾರಿ ತಾವು ದಯವಿಟ್ಟು ಎಲ್ಲ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳನ್ನ ಒಂದು ಕಾರ್ಯನಿರ್ವಹಣೆ ವ್ಯವಸ್ಥೆ ಮಾಡಬೇಕು, ದಯವಿಟ್ಟು ಒಂದು ಮಾಡಿ ಸರ್.
ಆಯ್ತು, ಈಗ ನೆಕ್ಸ್ಟ್ ಈಗ ನೆಕ್ಸ್ಟ್ ವೀಕ್ ನಾನೀಗ ನಾನು ತೀರ್ಮಾನ ಮಾಡಿಕೊಂಡು ಸಜ ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಮಾಡಲಿಕ್ಕೆ ನಾನು ಅದನ್ನು ಫಿಕ್ಸ್ ಮಾಡ್ತೀನಿ. ವಿಶೇಷವಾಗಿ ಹಣಕಾಸು ವ್ಯವಸ್ಥೆಯಲ್ಲಿ
ಸೊ ನಮ್ಮಲ್ಲಿ ಈಗ ನೀವು ಹೇಳಿದಾಗೆ ಮಳೆ ಕಮ್ಮಿ ಆಗುವಂಥದ್ದು ಸಾಧ್ಯತೆಗಳು ಬಹಳ ಕಮ್ಮಿ ಇರೋದ್ರಿಂದ ನಾವು ಯಾಕೆ ನಮ್ಮ ಏನು ಸಿಮೆಂಟಿಂಗ್ ಅಥವಾ ವೆಟ್ ಮಿಕ್ಸ್ ಏನು ನಾವು ಮಾತಾಡ್ತೀವಿ ಅದನ್ನು ಬಿಟ್ಟು ಅದಕ್ಕಿಂತ ಯಾಕೆ ಅಡ್ವಾನ್ಸ್ ಯಾಕೆ ಯೋಚನೆ ಮಾಡಬಾರ್ದು ಅಂತ ಹೇಳಿ.
ಲಕ್ಷ ಕಡಿಮೆ.
ಅವೈಲಬಿಲಿಟಿ ಭಾಳ ಕಡಿಮೆ ಸರ್.
ಇಲ್ಲಿ ಫಾರಿನ್ ಅಂತ ತರಬೇಕಪ್ಪ, ಯಾರು ಒಬ್ರು ಹಾಕೇ ಇರ್ತಾರಲ್ರಿ.
ಬೆಂಗಳೂರು ಬೆಂಗಳೂರಲ್ಲಿ ಒಂದು ಕಡೆ
ಸರ್, ಕೆಲಸ ಮಾಡೋ ಮನಸ್ಸಿದ್ರೆ ಕೆಲಸ.
ಎಲ್ಲೆಲ್ಲೋ ನಿಮ್ಗೆ ಗೊತ್ತಾ ಅದು? ಅದ್ರ ಬಗ್ಗೆ ಗೊತ್ತಿದ್ಯಾ?
ಹಾಂ, ಗೊತ್ತಿದೆ.
ಅವೈಲಬಿಲಿಟಿ ಎಲ್ಲಿದೆ ಈಗ ಲೋಕಲಲ್ಲಿ?
ಲೋಕಲಲ್ಲಿ ಇಲ್ಲ ಸರ್, ಬೆಂಗಳೂರಲ್ಲಿ ಮಾತ್ರ ಸಿಗುತ್ತಂತ ಕೇಳಿ.
ಹತ್ರದಲ್ಲಿ ಲೋಕಲ್ ಅಂತಂದ್ರೆ ಕೊಡಗಲ್ಲಿ ಯಾವ್ದು ಇಲ್ಲ. ಆಯ್ತಪ್ಪ, ಒಂದು ನಿಮಿಷ. ಈಗ ನಮಗೆ ಒಂದು ಟ್ರಯಲ್ ಪರ್ಪಸ್ ಆಗಿ ಆ ಕೋಲ್ಡ್ ಬ್ಯೂಟಮಿನಿಗೆ ಒಂದು ಹತ್ತು ಒಂದು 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 ಐದಾರು ಸ್ಪಾಟ್ ಆದರೂ ಸ್ಟಾರ್ಟ್ ಮಾಡಿ, ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡಿ. ಇಫ್ ನಾಳೆ ಮಾಡೋಣ.
ಈಗ ಮಾಡಿ ಆರು ತಿಂಗಳಾಗಿದೆ ಅಷ್ಟೇ, ಪುನಃ ಹೋಯ್ತಾ ಇದೆ ಸರ್.
ಪೂರ್ಣ ಇದೆ ಸರ್.
ಅದು ನೀರು ಡ್ರೈನ್ ಇಲ್ಲ ಆ ಸೈಡ್ ಈ ಸೈಡ್.
ಎರಡು ಸೈಡ್
ಅಲ್ಲಿ ಇಂಟರ್ಲಾಕ್ ಏನಾದರೂ ಹಾಕಿ ಒಂದು ಅಷ್ಟು ಜಾಗಕ್ಕೆ ಮಾಡ್ಬೋದಲ್ಲ ಸರ್?
ಅದನ್ನು ಅದ ಅಲ್ಲ, ಒಂದು ಸಿ ಕಾಂಕ್ರೀಟಿಂಗೇ ಮಾಡ್ಸೋಣ ಅದನ್ನ.
ಅದೇ ಅದು ಕಾಂಕ್ರೀಟ್ ಮಾಡೋದಂದ್ರೆ ಅಲ್ಲಿ ಮೆಡಿಕಲ್ ಕಾಲೇಜ್ ಇದೆ, ಅಬ್ಬಿ ಫಾಲ್ಸ್ ಇದೆ, ಮಾಂದಲ್ಪಟ್ಟಿ ಇದೆ, ಅಲ್ಲಿ ಹೋಗೋ ಜನಗಳು ಇಪ್ ಇಪ್ಪತ್ನಾಲ್ಕು ಗಂಟೆ ವೆಹಿಕಲ್ ಓಡಾಡ್ತದೆ, ಮತ್ತೆ ಅಗಲ ಇಲ್ಲ ಅಲ್ಲಿ.
ಅಲ್ಲ, ಲಾಸ್ಟ್ ಟೈಮ್ ಸ್ಪೆಷಲ್ ಗ್ರಾಂಟ್ ಅಲ್ಲಿ ಕೊಡಿಸಿ.
ಹೌದು, ನಾವು.